ಆ ಆ.
ನೀನು ನೇತ್ರಾವತಿ ಎಂದೆನಿಸುವೆ, ನೀನು ನೇತ್ರಾವತಿ ಎಂದೆನಿಸುವೆ. ಪುತ್ರಿ ಭುವಿಯೊಳು ಪವಿತ್ರ ನದಿಯಾಗಿ, ಪುತ್ರಿ ಭುವಿಯೊಳು ಪವಿತ್ರ ನದಿಯಾಗಿ, ಮನುಪುತ್ರರುದ್ಧರಿಸೋ ಸುಕ್ಷೇಮವ ಮಾಡು, ಮನುಪುತ್ರರುದ್ಧರಿಸೋ ಸುಕ್ಷೇಮ ಮಾಡುವ. ನೇತ್ರವಾರಿಯೊಳು ದಿಸಿರುವೆ ನೀನು ನೇತ್ರಾವತಿ ಎಂದೆನಿಸುವೆ ಮಗಳೇ.
ಮಗಳೇ, ಹೌದಪ್ಪ, ಕಾಣುತ್ತಿರುವಂತಹ ಗಿರಿಗಳೆಲ್ಲ ಹಿಮಚ್ಛಾದಿತವಾದ ಗಿರಿಗಳು.
ನಿಮ್ಮ ಮಗಳೇ ನಾನು? ಹೇಗಪ್ಪ?
ಇದು ಪರಮ ಪಾವನವಾದಂತಹ ಕೈಲಾಸ ಕ್ಷೇತ್ರ.
ಓಹೋ.
ನಿನ್ನ ಮುಂದಿರುವ ಮಂಜುನಾಥ ಸ್ವಾಮಿ. ನೀನು ಹುಟ್ಟಿದ್ದಲ್ಲ ಮಗಳೇ, ನಿನ್ನನ್ನು ಸೃಷ್ಟಿಸಿದ್ದು.
ಹಾ, ಹೇಗಪ್ಪ?
ಕಾರಣ ಹೀಗೆ, ಸೂರ್ಯನ ಪ್ರಖರವಾದಂತಹ ಕಿರಣ ಕ್ಷಣದಿಂದ ಕ್ಷಣಕ್ಕೆ ಇನ್ನೂ ಹೆಚ್ಚಿನದಾದಂತಹ ಉರಿಯನ್ನು ಸುರಿಸಿದರೆ ಭೂಮಿಯಲ್ಲಿರುವಂತಹ ಜೀವ ಜಾಲಗಳೇ ತತ್ತರಿಸಿ ಹೋಗುತ್ತವೆ.
ಹಾ, ನಿಜ.
ಅವೆಲ್ಲ ನಿರೀಕ್ಷಿಸುವುದು ಯಾವುದನ್ನು?
ತಂಪಾದ ಮಳೆ ಯಾವಾಗ ಸುರಿಯುತ್ತದೆ ಎಂಬುದಾಗಿ.
ಒಂದು ಮಳೆ ಬಂದಿದ್ರೆ ಒಳ್ಳೇದಿತ್ತು. ಭೂಮಿಯಲ್ಲಿ ಅಧರ್ಮವೇ ತಾಂಡವ ಮಾಡ್ತಾ ಇದೆ ಅಂತೇಳಿ ಆದ್ರೆ ಸಜ್ಜನರೆಲ್ಲ ಯಾವುದನ್ನು ನಿರೀಕ್ಷಿಸುತ್ತಾರೆ?
ಹಾ, ಧರ್ಮವನ್ನು ಸ್ಥಾಪಿಸುವುದಕ್ಕಾಗಿ ಯಾವ ದೇವರು ಕೆಳಗಿಳಿದು ಬರ್ತಾರೆ ಎಂಬುದಾಗಿ.
ವರ್ತಮಾನ ಕಾಲ ಈ ಕಲಿಯುಗದಲ್ಲಿ ಅಧರ್ಮವೇ ಹೆಚ್ಚು ಕಾಣ್ತಾ ಇದೆ. ಆದುದರಿಂದ ಧರ್ಮವನ್ನು ಬೆಳಗಿಸುವಲ್ಲಿ, ಸತ್ಯದ ಮೌಲ್ಯವನ್ನು ಹೆಚ್ಚಿಸುವಲ್ಲಿ ಧರ್ಮದೇವತೆಗಳು ಕ್ರಿಯಾಶೀಲರಾದರು.
ಸರಿ.
ಅವರು ಇಳಿದು ಹೋಗುವಂತಹ ಚಂದವನ್ನು ಗಮನಿಸಿದೆ. ಆನಂದಾನುಭೂತಿಯನ್ನು ಹೊಂದಿದ ಈ ಸಮಯಕ್ಕೆ ಎರಡು ಕಣ್ಣುಗಳಿಂದ ಒಂದೇ ಸಮನೆ ನೀರು ಸುರಿಯುವುದಕ್ಕೆ ಆರಂಭವಾಯಿತು.
ಹಾ, ಮಂಜುನಾಥ ಸ್ವಾಮಿಯ ಕಣ್ಣಿನಿಂದ ನೀರು ಬಂದ್ರೆ ಅದು ವ್ಯರ್ಥ ಆಗಬಾರದು.
ಸಂಕಲ್ಪ ಮಾಡಿದೆ. ಆದುದರಿಂದಲೇ ನೇತ್ರವಾರಿಯಿಂದ ಉದಿಸಿ ಬರುವಂತಾಯಿತು ನೀನು.
ಅಪ್ಪ, ಲೋಕಮುಖ ನಿಮ್ಮನ್ನು ನಾನಾ ರೀತಿಯ ಹೆಸರಿನಿಂದ ಕೊಂಡಾಡುತ್ತದೆ.
ಓ, ಹೌದು,
ನಿಮ್ಮ ಮಗಳು ನಾನು, ನನಗೊಂದು ಹೆಸರು ಬೇಕಲ್ಲವೇ?
ನಿನಗೆ ಹೆಸರಾಗಬೇಕು.
ಹಾ,
ನೇತ್ರವಾರಿಯಿಂದ ಉದ್ಭವಿಸಿದ ಕಾರಣ ನೇತ್ರಾವತಿ ಅನ್ನುವ ಶುಭ ನಾಮದಿಂದ ಕರೆಯುತ್ತಿದ್ದೇನೆ.
ಧನ್ಯಳಾದೆ.
ಮಗಳೇ.
ಓ, ಅತ್ತ ಕಡೆ ನೋಡಿದೀಯ?
ಬೃಹದಾಕಾರವಾಗಿ ಬೆಳೆದು ನಿಂತಹ ವೃಕ್ಷವನ್ನು ಕಾಣುತ್ತಾ ಇದೆ.
ಹಾರುವ ಹಕ್ಕಿಗೆ ಹಸಿದು ಬಂದವನಿಗೆ ದಣಿದು ಬಂದವರಿಗೆ ನಾಳೆ ದಿವಸ ಆ ಮರ ಸತ್ತು ಹೋದರೂ ಅಲ್ಲಿ ಪ್ರಯೋಜನವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ.
ಆಶ್ರಯ ಕೊಡುತ್ತದೆ, ಹಣ್ಣನ್ನು ಕೊಡುತ್ತದೆ, ನೆರಳನ್ನು ಕೊಡುತ್ತದೆ. ಅಂದ್ರೆ ತಾನು ಬದುಕಿರುವುದು ತನಗಾಗಿ ಅಲ್ಲ, ಪರರಿಗಾಗಿ ಎಂಬಂತಹ ಸಂದೇಶವನ್ನು ಲೋಕಮುಖಕ್ಕೆ ತೋರಿಸಿಕೊಡುತ್ತದೆ.
ಪ್ರಕೃತಿಯಿಂದ ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯ.
ಖಂಡಿತ.
ಮಗಳೇ, ಈ ಉದಾಹರಣೆ ಯಾರಿಗೆ ಬೇಕಾಗಿ ಕೊಟ್ಟದ್ದು ಬಲ್ಲೆಯ?
ಯಾರಿಗಪ್ಪ?
ಯಾರ್ಯಾರಿಗೆಲ್ಲ, ನಿನಗೆ.
ಅಂದ್ರೆ ನಾನು ನಿಮ್ಮ ಜೊತೆಗೆ ಇರ್ಬೇಕಲ್ವೇ?
ಕೈಲಾಸದಲ್ಲಿರುವುದಲ್ಲ, ಮನುಕುಲದ ಉದ್ಧಾರಕ್ಕೆ ಬೇಕಾಗಿಯೇ ನಿನ್ನ ಬದುಕು ವಿನಿಯೋಗ ಆಗಬೇಕು.
ಹಾ. ಓಹೋ.
ಆದುದರಿಂದ ಭರತ ಭೂಮಿಯ ತೆಂಕುತಿಟ್ಟಿನಲ್ಲಿರುವ ಆ ಕುದುರೆಮುಖ ಪರ್ವತದಲ್ಲಿ ಮತ್ತೆ ಹುಟ್ಟನ್ನು ಕಾಣಬೇಕು.
ಸರಿ.
ಇಳೆಯಲ್ಲಿ ನದಿಯಾಗಿ ಹರಿ ಪಡುಗಡಲನ್ನು ಸೇರು.
ಹಾ.
ನೀನು ಹರಿಯುವ ಇಕ್ಕೆಲಗಳಲ್ಲಿಯೂ ಹಸಿರೇ ಕಾಣುವಂತಾಗಲಿ. ಕೇವಲ ಜೀವನದಿ ನೇತ್ರಾವತಿ ಇಷ್ಟಕ್ಕೆ ಸಾಕಾಗುವುದಿಲ್ಲ.
ಮತ್ತೆ
ಗಂಗೆಗೆ ಭಗಿನಿಯಾಗಿ ಪುಣ್ಯ ನದಿ ನೇತ್ರಾವತಿ ಅನ್ನುವಂತಹ ನೆಗಳತೆಗೆ ಪಾತ್ರಳಾಗಬೇಕು.
ಅರಿಕ್ಷಣ ಸೈರಿಸಿಯಪ್ಪ, ಈ ಪುಣ್ಯ ನದಿಯೇ ಯಾಕಾಗಬೇಕು?
ಒಂದೊಂದು ಪ್ರಶ್ನೆ ಕೇಳ್ತಿ ಮಗ ನೀನು.
ಮಂಜುನಾಥ ಸ್ವಾಮಿಯ ಮಗಳಲ್ವೇ?
ನೇತ್ರಾವತಿ, ಮನುಷ್ಯ ಉದ್ಧಾರ ಆಗೋದು ಯಾವಾಗ?
ಹಾ. ಆಸ್ತಿ ಅಂತಸ್ತಿರುವಾಗಲ್ವೇ?
ಅಲ್ಲ, ತನ್ನ ಪಾಪದ ಕೊಳೆಯನ್ನು ತೊಳೆದುಕೊಂಡಾಗ ಅವ ಪುಣ್ಯಾತ್ಮನಾಗಬೇಕು.
ಮತ್ತೆ ಹಾ.
ಅದಕ್ಕೊಂದು ಕೆಲಸ ಮಾಡಿದರಾಯಿತು.
ಏನು?
ಬದುಕಿನಲ್ಲಿ ಹೇಯ ಕೃತ್ಯಗಳನ್ನು ಎಸಗಿದ, ಇನ್ನು ಮುಂದಾದರೂ ನಾನು ಪುಣ್ಯಾತ್ಮನಾಗುತ್ತೇನೆ ಅನ್ನುವಂತಹ ವಿಶ್ವಾಸದಿಂದ ಮುಂದುವರಿಯುವ ಯಾವನೇ ಆಗಲಿ ನೇತ್ರಾವತಿ ನದಿಯಲ್ಲಿ ಸ್ನಾನಾದಿ ಕರ್ಮಗಳನ್ನು ಪೂರೈಸಿಕೊಳ್ಳಲಿ, ಪುಣ್ಯಾತ್ಮನಾಗುತ್ತಾರೆ, ಶಿವಾನುಗ್ರಹ ಸಂಪನ್ನಗೊಳ್ಳುತ್ತದೆ.
ಹಾ. ಸರಿ. ಹಾ.
ಆದುದರಿಂದ ಮನುಕುಲದ ಉದ್ಧಾರಕ್ಕೆ ಬೇಕಾಗಿ ಪುಣ್ಯ ನದಿ ನೇತ್ರಾವತಿಯಾಗಿ ಇಳೆಯಲ್ಲಿ ಹರಿಮಗಳೇ ಹರಿ.
ಹಾ. ಜಯ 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 ಜಯ.
ನಲವಿನ ದಕ್ಷಿಣದಿ ಪಶ್ಚಿಮಾದ್ರಿಯೊಳಿಳಿದು ಪಶ್ಚಿಮ ಬುಧಿಯ ಕಡೆಗೆ ಸಲಿಲ ಬಿಂದುವ ಶಿರದೊಳಾಗಿಸಿದ ಮಾತ್ರದಿಯು ತೊಲಗಿಸುತ್ತ ಪಾಪ ರಾಶಿಯ ಪಾಪ ಕೈದಿಗರ ಸಲೆ ಪುಣ್ಯವತಿ ಫಲವತಿ ಸಸ್ಯ ಶ್ಯಾಮಲೆಯಾಗಿ ಗರಿದಳ ನೇತ್ರಾವತಿ ಹರಿದಳ ನೇತ್ರಾವತಿ.
ಪಾರ್ವತಿ ಪತಿಯಾಜ್ಞೆಯಂತೆ ಸಹ್ಯಾದ್ರಿಯ ಪಂಕ್ತಿಯಲ್ಲಿ ಉತ್ತಮವಾದಂತಹ ಕುದುರೆಮುಖ ಶಿಖರವನ್ನೇರಿ ನಿಂತಿದ್ದೇನೆ. ಇಲ್ಲಿ.
ನೀರಾಗಿ ಧುಮುಕಿ ಪರಶುರಾಮ ಸೃಷ್ಟಿಯಲ್ಲಿ ನದಿಯಾಗಿ ಹರಿಯುತ್ತಿರುವಾಗ ಯಾರು ನನ್ನಲ್ಲಿ ಶ್ರದ್ಧಾಭಕ್ತಿಯಿಂದ ಸ್ನಾನವನ್ನು ಮಾಡುತ್ತಾರೋ ಅವರು ಮಾಡಿದಂತಹ ಸಕಲ ಪಾಪಗಳನ್ನು ಪರಿಹರಿಸುತ್ತಾ, ದಡದ ಇಕ್ಕೆಲೆಗಳನ್ನು ಸಸ್ಯಶ್ಯಾಮಲೆಯನ್ನಾಗಿಸುತ್ತಾ ಪಡು ಗಡಲನ್ನು ಸೇರ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು.